Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ಹಣ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಮೇಜರ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಅಂದ್ರೆ CMS ಸಿಬ್ಬಂದಿ ಗೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವ್ಯಾನ್ಗಳ ಪ್ರತಿ ಮೂಮೆಂಟ್ ಬಗ್ಗೆ ಈ ಗೋಪಿ ಸಿಬ್ಬಂದಿ ಏನಿದ್ದ ಆತ ತಿಳಿದುಕೊಂಡಿದ್ದ. ರಾಬರಿಗೆ CMS ವ್ಯಾನ್ ಸಂಚಾರ ರೂಟ್ ಮ್ಯಾಪ್ಗಳ ಬಗ್ಗೆ ಆತನಿಗೆ ಮಾಹಿತಿ ಇತ್ತು. ಈತನೇ ಐಡಿಯಾ ಕೊಟ್ಟಿದ್ದ ಅನ್ನೋದು ಕೂಡ ತನಿಖೆಯಲ್ಲಿ ಪತ್ತೆಯಾಗಿದೆ. ಈತನ ಮಾಹಿತಿಯ ಮೇರೆಗೆ ರಾಬರಿಕೋರರಿಂದ ವಾಹನ ಫಾಲೋ ಮಾಡಲಾಗಿದೆ. ಗೋಪಿಯನ್ನ ವಶಕ್ಕೆ ಪಡೆದು ಸದ್ಯ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆಯ ನಂತರದಲ್ಲಿ ಇನ್ನೂ ಕೆಲವು ವಿಚಾರಗಳು ಹೊರಬರಲಿದೆ. ವ್ಯಾನ್ ಪ್ರತಿ ಮೂಮೆಂಟ್ ಎಲ್ಲಿ ಹೋಗ್ತಾ ಇತ್ತು ಅನ್ನೋದಾಗಿ ಕ್ಷಣ ಕ್ಷಣದ ಮಾಹಿತಿಯನ್ನ ಈತ ನೀಡ್ತಾ ಇದ್ದ. ಹಾಗಾಗಿ CMS ಸಿಬ್ಬಂದಿ ಗೋಪಿ ಏನಿದ್ದ ಆತನನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತನ ಬೆನ್ನು ಹಿಡಿದು ಇನ್ನೂ ಆರೋಪಿಗಳು ಯಾರ್ಯಾರಿದ್ರು, ಯಾರೆಲ್ಲ ಭಾಗಿಯಾಗಿದ್ರು ಏನು ಅನ್ನೋದರ ಕುರಿತಂತೆ ನಂತರ ಮಾಹಿತಿ ಸಿಗಲಿದೆ. ಒಟ್ಟಾರೆಯಾಗಿ ಆ ವ್ಯಾನ್ನ ಸಂಚಾರ ಆಗಿರಬಹುದು, ರೂಟ್ ಮ್ಯಾಪ್ಗಳ ಬಗ್ಗೆ ಈತನಿಗೆ ಸಂಪೂರ್ಣವಾದಂತಹ ಮಾಹಿತಿ ಇರುತ್ತೆ. ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ಹಣ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ವಿವಿಧ ಆಯಾಮಗಳಲ್ಲಿ ತನಿಖೆಯೂ ಕೂಡ ನಡೀತಾ ಇದೆ. ಬೆಂಗಳೂರು ದರೋಡೆ ಆರೋಪಿಗಳ ಬೆನ್ನು ಬಿದ್ದಿರುವಂತಹ ಪೊಲೀಸರು ಈಗಾಗಲೇ ಪೊಲೀಸ್ ಕಾನ್ಸ್ಟೇಬಲ್ ಹಾಗೆ ಮತ್ತೋರ್ವ ಸಿಬ್ಬಂದಿಯನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನುಳಿದ ಆರೋಪಿಗಳ ಪತ್ತೆಗಾಗಿ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ನಿನ್ನೆ ಚಿತ್ತೂರಿನಲ್ಲಿ ಆರೋಪಿಗಳು ಕೃತ್ಯಕ್ಕೆ ಬಳಸಿದ್ದಂತಹ ಕಾರು ಕೂಡ ಪತ್ತೆಯಾಗಿತ್ತು. ಆರೋಪಿಗಳು ಕೃತ್ಯಕ್ಕೆ ಬಳಸಿದ್ದಂತಹ ಕಾರನ್ನ ಬಿಟ್ಟು ಬೇರೆ ವಾಹನದಲ್ಲಿ ಹಣದ ಸಮೇತ ಎಸ್ಕೇಪ್ ಆಗಿದ್ದು, ಸದ್ಯ ಚಿತ್ತೂರಿನ ನಿರ್ಜನ ಪ್ರದೇಶದಲ್ಲಿ ಹಣದ ಖಾಲಿ ಬಾಕ್ಸ್ಗಳು ಕೂಡ ಪತ್ತೆಯಾಗಿದೆ. ಆರೋಪಿಗಳ ಪತ್ತೆಗೆ ಬೆಂಗಳೂರು ಪೊಲೀಸರು ಚಿತ್ತೂರು ಪೊಲೀಸರ ಜೊತೆಗೂಡಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಖಾಲಿ ಬಾಕ್ಸ್ಗಳನ್ನ ಪತ್ತೆ ಮಾಡಿರುವಂತಹ ಪೊಲೀಸರು ಇದೀಗ ಆರೋಪಿಗಳ ಬೆನ್ನು ಬಿದ್ದಿದ್ದಾರೆ. ಆರೋಪಿಗಳು ಚೆನ್ನೈಗೆ ಪರಾರಿಯಾಗಿದ್ದಾರೆ ಅನ್ನುವಂತಹ ಶಂಕೆ ವ್ಯಕ್ತವಾಗಿದ್ದು, ಆಂಧ್ರ ಮತ್ತು ತಮಿಳುನಾಡು ಎರಡೂ ರಾಜ್ಯಗಳಲ್ಲೂ ಕೂಡ ಪೊಲೀಸರ ತಂಡ ಬೀಡು ಬಿಟ್ಟಿದೆ. ಇನ್ನು ಬೆಂಗಳೂರು ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಅವರು ಮಹತ್ವದ ಸಭೆಯನ್ನು ಕೂಡ ಈಗಾಗಲೇ ನಡೆಸಿದ್ದಾರೆ. ದಕ್ಷಿಣ ವಿಭಾಗದ ಡಿಸಿಪಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಲಾಗಿತ್ತು. ಸಭೆಯಲ್ಲಿ ಸಿಸಿಬಿ ಜಂಟಿ ಆಯುಕ್ತ ಅಜಯ್ ಹಿಲೋರಿ, ಹೆಚ್ಚುವರಿ ಪೊಲೀಸ್ ಆಯುಕ್ತರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಆ ಒಂದು ಸಭೆಯಲ್ಲಿ ಕೂಡ ಭಾಗಿಯಾಗಿದ್ರು. ದರೋಡೆ ಕೇಸ್ನಲ್ಲಿ ಸುಮಾರು 80% ಹಣವನ್ನ ರಿಕವರಿ ಮಾಡಲಾಗಿದೆ. ಖಾಲಿ ಟ್ರಂಕ್ಗಳನ್ನ ಬಿಸಾಕಿ ಆರೋಪಿಗಳು ಎಸ್ಕೇಪ್ ಆಗಿದ್ರು. ಚಿತ್ತೂರಿನ ಗಡಿಪಾಲ ಬಳಿ ಇನೋವಾ ಕಾರನ್ನ ಬಿಟ್ಟು ಆ ಗ್ಯಾಂಗ್ ಎಸ್ಕೇಪ್ ಆಗಿದೆ. ಅಂದ್ರೆ ಬೇರೆ ಒಂದು ವಾಹನದಲ್ಲಿ ಖದೀಮರು ಎಸ್ಕೇಪ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಟ್ರಂಕ್ ಬಿಸಾಕಿದ್ದಂತ ಸ್ಥಳದಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಆಂಧ್ರ ತಮಿಳುನಾಡಿನ ಬಾರ್ಡರ್ನಲ್ಲಿ ಹಣ ಇಟ್ಟಿರೋದಾಗಿ ಮಾಹಿತಿ ಇದೆ. ಎಸ್ಕೇಪ್ ಆಗುವುದಕ್ಕೆ ದೋಚಿದ್ದ ಹಣವನ್ನ ಹಾಗಾದ್ರೆ ಆರೋಪಿಗಳು ಬಳಸಿದ್ರ ಅನ್ನುವಂತ ಪ್ರಶ್ನೆ ಇದೆ. ಯಾಕೆ ಅಂತ ಹೇಳಿದ್ರೆ ಕದ್ದ ಹಣದಲ್ಲಿ 80% ಹಣವನ್ನ ರಿಕವರಿ ಮಾಡಲಾಗಿದೆ. ಹಾಗಾದ್ರೆ ಇನ್ನುಳಿದ 20% ಹಣ ಎಲ್ಲಿ ಅನ್ನೋದನ್ನ ಕೂಡ ಸದ್ಯ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಆ ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಈ ಒಂದು ಕದ್ದ ಹಣವನ್ನೇ ಬಳಕೆ ಮಾಡಿದ್ರ ಅನ್ನುವಂತ ಪ್ರಶ್ನೆ ಇದೆ. ಎಸ್ಕೇಪ್ ಆಗೋದಕ್ಕೆ ತಲಾ 10 ಲಕ್ಷವನ್ನ ಹಂಚಿಕೊಂಡಿದ್ದಾರೆ ಆರೋಪಿಗಳು. ಹಣ ಹಂಚಿಕೊಂಡು ಇಬ್ಬಿಬ್ಬರು ಒಂದೊಂದು ದಿಕ್ಕಿನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಎಸ್ಕೇಪ್ ಆಗಿರ್ತಕ್ಕಂಥ ಉಳಿದ ಆರೋಪಿಗಳು ಹಾಗೆ ಉಳಿದ ಹಣಕ್ಕಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ಹಣ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಸದ್ಯ ತನಿಖೆ ಅಂತೂ ತೀವ್ರಗೊಳ್ತಾ ಇದೆ. ಹಾಗೆ ಮೇಜರ್ ಟ್ವಿಸ್ಟ್ ಅಂತ ಹೇಳಿದ್ರೆ CMS ಸಿಬ್ಬಂದಿ ಗೋಪಿಯೇ ಸಹಾಯವನ್ನ ಮಾಡಿದ್ರ ಅಂತ ಹೇಳಿ ರೂಟ್ ಮ್ಯಾಪಿಂಗ್ ಆತನಿಗೆ ಹೇಗೆ ಗೊತ್ತಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಇರತಕ್ಕಂತಹ ಮಾಹಿತಿ ಏನು?
ದಿವ್ಯಾ, CMS ಸಿಬ್ಬಂದಿಯ ಮೇಲೆ ಸಾಕಷ್ಟು ಅನುಮಾನಗಳನ್ನ ಪೊಲೀಸರು ಮೊದಲಿಂದನೂ ವ್ಯಕ್ತಪಡಿಸಿದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸದ್ಯಕ್ಕೆ ಗೋಪಿ ಎಂಬ CMS ಸಿಬ್ಬಂದಿಯನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಪ್ರಮುಖವಾಗಿ ಈ ಗೋಪಿಯ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ CMS ವಾಹನ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಹಣ ತುಂಬಿಕೊಳ್ಳುತ್ತೆ, ಯಾವ ರೂಟಲ್ಲಿ ಹೋಗುತ್ತೆ ಮತ್ತು ಯಾವ ATM ಗೆ ಹಣವನ್ನು ಹಾಕ್ತಾರೆ, ಯಾವ ರೀತಿಯಾಗಿ ರಾಬರಿ ಮಾಡಿದ್ರೆ ಎಸ್ಕೇಪ್ ಆಗ್ಬೋದು ಅನ್ನೋ ಆಂಗಲ್ ನಲ್ಲೂ ಕೂಡ ಈತ ಪ್ರಮುಖವಾಗಿ ಅನೇಕ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದ. ಮತ್ತು ಈತನನ್ನ ಈಗ ವಶಕ್ಕೆ ಪಡೆದು ಸಿದ್ದಾಪುರ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಇದೊಂದು ಭಾಗ. ಈಗ ಸದ್ಯಕ್ಕೆ 7.11 ಕೋಟಿ ಹಣದ ಪೈಕಿ 80% ಹಣವನ್ನ ಈಗ ಪೊಲೀಸರು ರಿಕವರಿ ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಆಂಧ್ರದ ಚಿತ್ತೂರಿನ ಈ ಗಡಿಪಾಲ ಏನಿದೆ ಅದೇ ವ್ಯಾಪ್ತಿಯಲ್ಲಿ ಮತ್ತು ತಮಿಳುನಾಡು ಮತ್ತು ಆಂಧ್ರದ ಬಾರ್ಡರ್ ಏನಿದೆ ಅಲ್ಲಿಯೇ ಹಣವನ್ನ ಆರೋಪಿಗಳು ಅಂದ್ರೆ ಟ್ರಂಕ್ ಸಮೇತ ಏನು ಸಿಕ್ಕಿತ್ತು ಟ್ರಂಕ್ಗಳು, ಹಣದ ಟ್ರಂಕ್ಗಳು, ಅವನ್ನ ಅಲ್ಲೇ ಬಿಸಾಡ್ ಹೋಗಿರ್ತಾರೆ. ಮತ್ತು ಪ್ರಮುಖವಾಗಿ ಎರಡೆರಡು ಅಂದ್ರೆ ಇಬ್ಬಿಬ್ರು ಎಸ್ಕೇಪ್ ಆಗೋದಕ್ಕೆ 10-10 ಲಕ್ಷ ಹಣವನ್ನ ಬಳಸ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ಗೋಪಿಯ ಬಂಧನ ಆಗಿದೆ. ಇನ್ನು ಇನ್ನೊಂದು ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಇನ್ನೇನು ಇವತ್ತು 12:30 ಸುಮಾರಿಗೆ ಸ್ವತಃ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿರುವಂತದ್ದು. ಇನ್ನಷ್ಟು ಮಾಹಿತಿಗಳು ಕೂಡ ಬರಬೇಕಾಗಿದೆ. ಅಂದ್ರೆ ಪೊಲೀಸರಿಗೆ ಈಗಾಗಲೇ ಆರೋಪಿಗಳ ಸುಳಿವು ಮತ್ತು ಕೆಲವರನ್ನ ವಶಕ್ಕೆ ಪಡೆದಿರುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಮತ್ತು ಸದ್ಯಕ್ಕೆ ಪೊಲೀಸರು ಕೂಡ ಅನೇಕರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಂಪೂರ್ಣ ಏನು ರಾಬರಿ ಕೇಸ್ ಏನಿದೆ ಇದನ್ನ ಸಂಪೂರ್ಣವಾಗಿ ಭೇದಿಸಿರುವಂತಹ ವಿಶ್ವಾಸದಲ್ಲಿ ಕೂಡ ಪೊಲೀಸರು ಕೂಡ ಇರುವಂತದ್ದು. ಯಾಕಂತಂದ್ರೆ 80% ಹಣ ರಿಕವರಿ ಆಗಿದೆ ಅಂತಂದ್ರೆ ಅದು ಭಾಗಶಃ ಆರೋಪಿಗಳು ಹಣವನ್ನ ಬೇರೆ ಬೇರೆ ರೀತಿಯಲ್ಲಿ 3 ದಿನ ಆಯ್ತು ಎಲ್ಲಿಗಾದ್ರೂ ಖರ್ಚು ಮಾಡಿದ್ದು ಮತ್ತೆ ಎಸ್ಕೇಪ್ ಆಗೋದಕ್ಕೆ ಬಳಸ್ಕೊಂಡಿದ್ದು ಅದನ್ನ ಹೊರತುಪಡಿಸಿ ಈಗ 80% ಹಣವನ್ನ ರಿಕವರಿ ಮಾಡಿದ್ದಾರೆ. ಸದ್ಯಕ್ಕೆ ಆರೋಪಿಯನ್ನ ಈಗಾಗಲೇ ಆರೋಪಿಗಳನ್ನೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅವರನ್ನ ಮತ್ತಷ್ಟು ಪ್ರಶ್ನೆ ಮಾಡುವಂತಹ ಕೆಲಸ ಈಗ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ the great robbery case ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕಳೆದ 3-4 ದಿನಗಳಿಂದ ಏನು ಕೆಲಸವನ್ನ ಮಾಡಿದ್ದು ಅದರಲ್ಲಿ ಈಗ ಯಶ ಕಂಡಿರುವಂತದ್ದು. ಇನ್ನಷ್ಟೇ ಹೆಚ್ಚು ಮಾಹಿತಿಯನ್ನ ನಗರ ಪೊಲೀಸ್ ಆಯುಕ್ತರು ನೀಡೋರಿದ್ದಾರೆ. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.